ಹಾನಗಲ್ಲ ಶ್ರೀ ಗುರುಕುಮಾರೇಶ್ವರ ಜಯಂತ್ಯೋತ್ಸವ ಸಮಿತಿಯಿಂದ ಒಂದು ನೂರ ಐವತ್ತೆಂಟನೆಯ ಹಾನಗಲ್ಲ ಕುಮಾರ ಶಿವಯೋಗಿ ಜಯಂತಿಯನ್ನು ಗಂಗಾವತಿ ನಗರದಲ್ಲಿ ಮಲ್ಲಿಕಾರ್ಜುನ ಮಠದ ಪುರಾಣ ಮಂಟಪದಲ್ಲಿ ಸೆಪ್ಟೆಂಬರ್ ಹತ್ತನೇ ತಾರೀಕಿನಿಂದ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನವರೆಗೆ ಜಯಂತಿಯ ಅಂಗವಾಗಿ ಪ್ರವಚನ ಹಾಗೂ ಇತ್ಯಾದಿ ಕಾರ್ಯಕ್ರಮಗಳು ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ನಾಡಿನ ಸುಮಾರು ನೂರ ಐವತ್ತು ಜನ ಸ್ವಾಮೀಜಿಗಳು, ಸಾಧಕರು, ಸಂತರು, ಗಣ್ಯಮಾನ್ಯರು, ರಾಜಕಾರಣಿಗಳು, ಕಲಾವಿದರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಅದ್ಧೂರಿಯಾಗಿ ಜರುಗುವ ಈ ಕಾರ್ಯಕ್ರಮಕ್ಕೆ ಎಲ್ಲ ನಾಡಿನ ಮಂತ್ರಿಗಳು, ಎಮ್ ಎಲ್ ಎಗಳು, ಮಾಜಿ ಶಾಸಕರು, ಮಾಜಿ ಸಂಸದರು ಒಳಗೊಂಡಂತೆ ಎಲ್ಲ ಜನಪ್ರತಿನಿಧಿಗಳು ಇದರಲ್ಲಿ ಭಾಗ ಭಾಗವಹಿಸಲಿದ್ದಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿನಿಂದ ಗಂಗಾವತಿಯ ವಾರ್ಡ್ಗಳಲ್ಲಿ ದುಶ್ಚಟಗಳ ಭಿಕ್ಷೆ, ಧರ್ಮ ದೀಕ್ಷೆ ಎಂಬ ಒಂದು ಸದ್ಭಾವನಾ ಪಾದಯಾತ್ರೆ ನಡೆಯುತ್ತಿದ್ದು, ಈ ಪಾದಯಾತ್ರೆಯಲ್ಲಿ ನಾವು ಯಾವುದೇ ಚಟಗಳನ್ನು ಮಾಡುವುದಿಲ್ಲವೆಂದು ಸುಮಾರು ಐವತ್ತು ಜನ ಸ್ವಾಮೀಜಿಗಳು ವಾರ್ಡ್ನಲ್ಲಿ ಪಾದಯಾತ್ರೆ ಮಾಡಿ ದುಶ್ಚಟಗಳ ಭಿಕ್ಷೆಯನ್ನು ಕೇಳಿ ಸದ್ಭಾವನಾ ಸತ್ಕಾರವಂತರನ್ನಾಗಿ ಮಾಡಲು ಪಾದಯಾತ್ರೆ ಮಾಡುತ್ತಿದ್ದಾರೆ. ನಂತರ ಗ್ರಾಮೀಣ ಪ್ರದೇಶದಲ್ಲಿ ಸ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಗ್ರಾಮೀಣ ಪ್ರದೇಶದಲ್ಲಿ ಸದ್ಭಾವನೆ ಯಾತ್ರೆ ಮಾಡಿ ದುಶ್ಚಟಗಳ ಭಿಕ್ಷೆಯನ್ನು ಕೇಳಲಿದ್ದಾರೆ. ಗಂಗಾವತಿಯ ವಾರ್ಡ್ಗಳಲ್ಲಿ ಬೆಳಗ್ಗೆ ಐದು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ವಾರ್ಡ್ಗಳಲ್ಲಿ ಮೇಡಿ ಸದ್ಭಾವನೆ ಯಾತ್ರೆಯನ್ನು ಕೈಗೊಳ್ಳಲಿದ್ದು, ನಂತರ ಸೆಪ್ಟೆಂಬರ್ ಹತ್ತನೇ ತಾರೀಕು ನಮ್ಮ ನಾಡಿನಾದ್ಯಂತ ಎಲ್ಲ ಸ್ವಾಮಿಗಳು ಸ್ತಬ್ಧ ಚಿತ್ರಗಳೊಂದಿಗೆ ಮೆರವಣಿಗೆಯೊಂದಿಗೆ ಶೋಭಾಯಾತ್ರೆ ನಡೆಯುತ್ತಿದ್ದು, ಧರ್ಮ ಜ್ಯೋತಿಯನ್ನು ಕೂಡ ಇಲ್ಲಿ ನಡೆಯು ಪ್ರಸಾರವಾಗುತ್ತಿದ್ದು, ಈ ಕಾರ್ಯಕ್ರಮದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹಾನಗಲ್ಲ ಗುರು ಕುಮಾರೇಶ್ವರ ಅವರಿಗೆ ಮತ್ತು ಕಾಯಕಯೋಗಿ ಚನ್ನಬಸವೇಶ್ವರನ ಕೃಪಾಸಾಧ್ವಕ್ಕೆ ತಾವು ಪಾತ್ರರಾಗಬೇಕೆಂದು ಈ ನಾಡಿನ ಸಮಸ್ತ ಜನತೆಯಲ್ಲಿ, ಕೊಪ್ಪಳ ಜಿಲ್ಲೆಯ ಜನತೆಯಲ್ಲಿ ಮತ್ತು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಗಂಗಾವತಿ ನಗರದ ಎಲ್ಲ ಚನ್ನಬಸವ ತಾತ ಮಠದ ಸರ್ವ ಸದ್ಭಕ್ತರಲ್ಲಿ ವಿನಂತಿ ಮಾಡಿಕೊಂಡು ತಾವು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ವಿನಂತಿ ಮಾಡಿಕೊಳ್ಳುತ್ತೇನೆ.